ಎಷ್ಟು ಕಿಲೋಮೀಟರ್ ಆಗುತ್ತೆ ನಡ್ಕೊಂಡ್ ಬಂದಿದ್ದೀರಾ ಹೋಗ್ತಾ ಇದೀವಿ ಶಾಂಪೂರ್ ಹೋಗ್ಬೇಕಾದ್ರೆ ನಾವು ಈ ಮಕ್ಕಳನ್ನ ನೋಡಿದ್ವಿ ಯಾಕೆ ನಡ್ಕೊಂಡು ಹೋಗ್ತಾ ಇದಾರೆ ನಾವ್ ಇನ್ನು ಇಲ್ಲೇ ಮನೆ ಇರ್ಬೋದು ಅಂತೇಳಿ ನಾವು ಸುಮ್ನೆ ಮೂವ್ ಆದ್ವಿ ಹಂಗೆ ಸೆವೆನ್ ಕಿಲೋಮೀಟರ್ ಧಾರವಾ ಧಾರಳ್ಳಿ ಟು ಬೇನಹಳ್ಳಿ ಸೆವೆನ್ ಕಿಲೋಮೀಟರ್ ಬರುತ್ತೆ ಎಳ್ಳಿ ಸೊ ಎವ್ರಿ ಮಾರ್ನಿಂಗ್ ಬಸ್ ಸಿಗುತ್ತ ನೋಡಿ ಬೆಳಗ್ಗೆ ಮಾರ್ನಿಂಗ್ ಕೂಡ ಇವ್ರಿಗೆ ಬಸ್ ಸಿಗಲ್ಲ ಅಂಡ್ ಈವ್ನಿಂಗ್ ಈ ತರ ಕತ್ಲ ಟೈಮ್ ಅಲ್ಲಿ ಟೈಮ್ ಇವಾಗ ಸಿಕ್ಸ್ ಆಗಿದೆ ಆಲ್ರೆಡಿ ಕತ್ಲ ಆಗ್ತದೆ ಈ ಕಡೆ ಅವ್ರ ಮನೆಗೆ ಹೋಗೋಷ್ಟು ಗಂಟೆ ಏಳುವರೆ ಆಗುತ್ತೆ ಎಲ್ಲ ಗವರ್ಮೆಂಟ್ ಸ್ಕೂಲ್ ಮಕ್ಕಳು ಕರೆಕ್ಟಾ ಎಲ್ಲಾ ಗವರ್ಮೆಂಟ್ ಸ್ಕೂಲ್ ಮಕ್ಕಳು ಮೇನ್ ಆಗಿ ಬಡವರ ಮಕ್ಕಳು ಸೊ ಇವರಿಗೆ ಅನುಕೂಲ ಇರಲ್ಲ ಯಾವ್ದೇ ತರ ಮನೆಯಲ್ಲಿ ಅಪ್ಪ ಅಮ್ಮನ ಗಾಡಿ ಕಾರು ಇದೆಲ್ಲ ಡ್ರಾಪ್ ಮಾಡಿ ಡ್ರಾಪ್ ಕರ್ಕೊಂಡ್ಬಾರಕ್ಕೆ ಸೊ ಎಲ್ ಹೆಲ್ಪ್ ಮಾಡ್ಬೇಕಾಗಿದ್ದ ಯಾರು ಗೌರ್ಮೆಂಟ್ಗಳು ಅದು ನಿಜವಾಗ್ಲೂ ನಿಜವಾಗ್ಲೇ ಇಂಥ ವ್ಯವಸ್ಥೆ ನೋಡ್ರೆ ಕಷ್ಟ ಆಗ್ತದೆ ಬಸ್ಗಳ ವ್ಯವಸ್ಥೆ ಆಗ್ಬೇಕು ಇಲ್ಲ ಗಾಡಿಗಳ ವ್ಯವಸ್ಥೆ ಆಗ್ಬೇಕು ಇಲ್ಲ ಸೈಕಲ್ ವ್ಯವಸ್ಥೆ ಆಗ್ಬೇಕು ಅವ್ರಿಗೆ ಇಟ್ಕೊಂಡು ಸರ್ಕಾರ ಯಾವ್ದೇ ಇರಲಿ ಯಾವುದೇ ಪಕ್ಷ ಆಗಲಿ ಪ್ರಾಬ್ಲಮ್ ಅಲ್ಲ ನಮ್ದೇ ಪಕ್ಷ ಆಗ್ಲಿ ನಮ್ದೇ ನಾಯಕರ್ ಇರ್ಲಿ ಆದ್ರೆ ಅನುಕೂಲ ಮಾಡಬೇಕು ಹ ಇದು ಸರಿನಾ ಇದು ನಿಜವಾಗ್ಲು ನಾವು ಕರ್ನಾಟಕದಲ್ಲಿ ಇದೀವ ನಾವು ಕಲ್ಯಾಣ ಕರ್ನಾಟಕದಲ್ಲಿ ಇದೀವ ಅಂತ ನಾವು ನೂರ್ ಸಲ ಯೋಚನೆ ಮಾಡ್ಬೇಕಾಗುತ್ತೆ ಹೆಣ್ಣು ರಾತ್ರಿ ಸಮಯದಲ್ಲಿ ನಡ್ಕೊಂಡು ಹೋಗೋದು ಇದು ಸೇಫ್ಟಿನಾ